ಆ ದೇವಸ್ಥಾನ ಇವಾಗ ಪರಿಸ್ಥಿತಿ ಅಂದ್ರೆ ಹಳೆ ಹಳೆ ಪರಿಸ್ಥಿತಿ ಅವ್ರು ನೋಡಿದ್ರು. ಇವತ್ತು ಆ ದೇವಸ್ಥಾನದ ಓಪನಿಂಗ್ ಇದೆ, ಹೇಗಿದೆ ಆ ದೇವಸ್ಥಾನ ಅನ್ನೋದನ್ನ ನಾನು ಸಂಪೂರ್ಣ ಮಾಹಿತಿಗಳನ್ನ ನಿಮ್ಗೆ ಕೊಡ್ತೀನಿ. ಆ ಜೊತೆಗೆ ಇವತ್ತು ಹೇಗೆ ಇಲ್ಲಿನ ಸಹಕಾರದಿಂದ ಆ ದೇವಸ್ಥಾನ ಹೇಗೆ ಓಪನಿಂಗ್ ಆಗಿದೆ, ಲೋಕಾರ್ಪಣೆ ಆಗಿದೆ, ಎಷ್ಟೆಲ್ಲ ಪೂಜೆ ಪುನಸ್ಕಾರಗಳು ಹಿಂದೂ ಧರ್ಮದಲ್ಲಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ನಾನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ.
ಜಾಗ ಈ ಹಿಂದೆ ಏನು ಇಲ್ಲಿ ಹಳೆ ದೇವಸ್ಥಾನ ಅನ್ನೋದಿತ್ತು, ಆ ದೇವಸ್ಥಾನದ ಅವಶೇಷಗಳ ಮುಂದೆ ನಿಂತಿದೀವಿ. ನೀವು ನೋಡ್ತಾ ಇದ್ದೀರಿ ಸುತ್ತಮುತ್ತ ಬೆಳೆದಿರ್ತಕ್ಕಂಥ ಮರಗಳು, ಇರ್ತಕ್ಕಂಥ ಗಿಡಗಂಟೆಗಳ ಮದುವೆ ಮಧ್ಯದಲ್ಲಿ ಈ ದೇವಸ್ಥಾನ ಇತ್ತು ಅನ್ನೋದೇ ನಮ್ಗೆ ಗೊತ್ತಾಗದೆ ಇರ್ತಕ್ಕಂಥ ಪರಿಸ್ಥಿತಿ ಇದೆ.
ಸುಗ್ಗಿರಮ್ಮದೇವಿ ದೇವಸ್ಥಾನ ಅಂತ ಹೇಳುವುದು. ಅಲ್ಲಿಯ ಆ ಒಂದು ಎಲ್ಲ ಭಕ್ತ ಸಮೂಹಾದಿಗಳು ಸೇರಿಕೊಂಡು ಬಂದು ಒಂದು ಬ್ರಹ್ಮಕಲಶದ ಸಂಭ್ರಮ ಸಡಗರದಲ್ಲಿ ಇವತ್ತು ಹೊಸ ಆರೂಢ ಶಿಲ್ಪಶಾಸ್ತ್ರಾನುತವಾದ ಅದು ಅಪರೂಪದಲ್ಲಿ ಎಲ್ಲಿ ಹೋದ್ರೂ ಸಿಗದ ರೀತಿಯಲ್ಲಿರುವ ಶೈಲಿಯಲ್ಲಿ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಏನೋ ಹಲವು ದೇವಿ ದೈವ ಪ್ರಶ್ನೆಗಳು, ದೈವ ಚಿಂತನೆಗಳನ್ನು ಎಲ್ಲ ಇರಿಸಿಕೊಂಡು ಅಷ್ಟವಾಗುವ ದೃಶ್ಯಗಳು ಅವತ್ತು ಗೋಚರ ಆಯಿತು. ಕೆಲವರಿಗೆ ಭಯ ಆಯಿತು, ಕೆಲವರಿಗೆ ಕೆಲವು ಪುಳಕಿತವಾಯಿತು.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹಿರೇಮಂದಿರಿದ್ದೀವಿ. ಆಲ್ರೆಡಿ ಲಾಸ್ಟ್ ಟೈಮ್ ನಾನು ಹಿರೇಮಂದಿ ದೇವಸ್ಥಾನದ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಸೊ ಏನು ಅಂದರೆ ದೇವಸ್ಥಾನ ತುಂಬ ಹಳೆಯ ದೇವಸ್ಥಾನ ಆಗಿತ್ತು. ಸೊ ಹಲವು ವರ್ಷಗಳಿಂದ ಪೂಜೆ ನಡೀತಾ ಇರಲಿಲ್ಲ. ದಾನಿಗಳು ಅದಕ್ಕೆ ದಾನ ಮಾಡಬೇಕು ಅಥವಾ ಧನ ಸಹಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಹಾಕಿದ್ದೆ. ಆ ದಾನ ಹಾಕಿದ ಮೇಲೆ ತುಂಬ ಜನ ದಾನಿಗಳು ದಾನ ಮಾಡಿದ್ರು. ಜೊತೆಗೆ ಇವತ್ತು ಆ ದೇವಸ್ಥಾನದ ಓಪನಿಂಗ್ ಇದೆ. ಅಂದರೆ ಇವತ್ತು ಅದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಸೊ ಇವತ್ತು ಆ ಲೋಕಾರ್ಪಣೆ ಹೇಗೆ ಮಾಡಿದ್ದಾರೆ, ಮೊದಲಿದ್ದ ದೇವಸ್ಥಾನ ಹೇಗಿತ್ತು, ಇವಾಗ ಹೇಗಿದೆ ನಿಮ್ಗೆ ತೋರಿಸ್ತೀನಿ. ಸೊ ನಮ್ಮ ಜೊತೆ ಎಂದಿನಂತೆ ಮೇಕಂಗಂತೆ ಲಕ್ಷ್ಮಣ್ ಗೌಡ್ರು ಇದ್ದಾರೆ. ಸೊ ಅವರು ಇಲ್ಲಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಅವರು ಊರಿದೆ. ಅವರು ಬಾಲ್ಯದಲ್ಲಿ ಇಲ್ಲೆಲ್ಲ ಬಂದು ಹೋದವರು. ಮತ್ತು ಇಲ್ಲಿ ಎರಡು ಮೂರು ಶಾಸನಗಳಿದ್ದಾವೆ, ಹಳೆ ಕಾಲದ ಶಾ ವೀರಗಲ್ಲು, ಮಾಸ್ತಿಕಲ್ಲು, ಹಲವು ಶಾಸನಗಳಿದ್ದಾವೆ. ಸೊ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಕತೆ ಹೇಳುತ್ತಿರುವ ಕಲ್ಲುಗಳು. ಹಿರೇಮಂದಿಯಲ್ಲಿ ಏನು ದೇವಸ್ಥಾನ ಇದೆ, ಸೊ ಆ ದೇವಸ್ಥಾನವನ್ನ ಅವರು ಬಾಲ್ಯದಲ್ಲಿ ನೋಡಿ ಬಂದಿರೋದ್ರಿಂದ ಆ ದೇವಸ್ಥಾನ ಹೇಗಿತ್ತು ಅವರು ವಾ ಹೇಳೋ ಹಾಗೆ ತಿಂಗಳಿಗೆ ಒಮ್ಮೆ ಮಾತ್ರ ಪೂಜೆ ಆಗ್ತಾ ಇತ್ತು. ಇವತ್ತು ಅವ್ರು ನಮ್ಮ ಜೊತೆ ಇರೋದಾರೆ. ಆ ದೇವಸ್ಥಾನ ಹೇಗೆ ಪರಿಸ್ಥಿತಿ ಅಂದ್ರೆ ಹಳೆ ಹಳೆ ಪರಿಸ್ಥಿತಿ ಅವ್ರು ನೋಡಿದ್ರು. ಇವತ್ತು ಆ ದೇವಸ್ಥಾನದ ಓಪನಿಂಗ್ ಇದೆ, ಹೇಗಿದೆ ಆ ದೇವಸ್ಥಾನವನ್ನ ಅವ್ರ ಮುಖಾಂತರ ತೋರಿಸ್ತೀನಿ. ಬನ್ನಿ ಆ ದೇವಸ್ಥಾನಕ್ಕೆ ಹೋಗಿ ಆ ಲಕ್ಷ್ಮಣ್ ಗೌಡರನ್ನ ಮಾತಾಡ್ಸೋಣ, ಜೊತೆಗೆ ದೇವಸ್ಥಾನದ ಸಂಪೂರ್ಣ ಮಾಹಿತಿಗಳನ್ನ ನಿಮ್ಗೆ ಕೊಡ್ತೀನಿ. ಆ ಜೊತೆಗೆ ಇವತ್ತು ಹೇಗೆ ಇಲ್ಲಿನ ಸಹಕಾರದಿಂದ ದೇವಸ್ಥಾನ ಹೇಗೆ ಓಪನಿಂಗ್ ಆಗಿದೆ, ಲೋಕಾರ್ಪಣೆ ಆಗಿದೆ, ಎಷ್ಟೆಲ್ಲ ಪೂಜೆ ಪುನಸ್ಕಾರಗಳು ಹಿಂದೂ ಧರ್ಮದಲ್ಲಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ನಾನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ಎಂದಿನಂತೆ ಮೇಕನಗದ್ದೆ ಲಕ್ಷ್ಮಣಗೌಡರು ನಮ್ಮ ಜೊತೆ ಇದ್ದಾರೆ. ಬಹಳ ವಿಡಿಯೋಗಳ ನಂತರ ನಮಗೆ ಮೇಕನಗದ್ದೆ ಲಕ್ಷ್ಮಣಗೌಡರು ಸಿಕ್ಕಿದ್ದಾರೆ. ಸೊ ಇವರ ಮಾತುಗಳಲ್ಲಿ ಬರುವಂಥ ಮಾತುಗಳು ಎಷ್ಟು ಸ್ಪಷ್ಟವಾಗಿರುತ್ತೆ ಮತ್ತು ಎಷ್ಟು ವಿಷಯಗಳಿರುತ್ತೆ ಅಂದ್ರೆ ನಮ್ಮ ನೋಡುಗರು ಬಹಳ ಜನ ಕಮೆಂಟ್ ಮಾಡಿದ್ರು, ಇವ್ರ ಫೋನ್ ನಂಬರ್ನ ಕೇಳಿದ್ರು ಮತ್ತು ಕೆಲವು ಪುಸ್ತಕಗಳನ್ನು ಕೂಡ ತೆಗೆದುಕೊಳ್ಳುವ ಪ್ರಯತ್ನವನ್ನು ಮಾಡಿದ್ರು. ಇವತ್ತು ಹಿರೇಮಂದಿ ಇಲ್ಲಿದ್ದಾರೆ. ಸೊ ಹಿರೇಮಂದಿಗೆ ಅವ್ರಿಗೆ ಹೆಚ್ಚಿನ ಮಾಹಿತಿ ಇದೆ. ಸೊ ಹಿರೇಮಂದಿಯ ವಿಚಾರವನ್ನ ನಿಮ್ಮ ಜೊತೆ ಕೆಲವು ವಿಷಯಗಳನ್ನ ಶೇರ್ ಮಾಡ್ಕೊಂತಾರೆ. ಸರ್ ನಮಸ್ಕಾರ.
ನಮಸ್ಕಾರ. ಎಲ್ಲ ಎಲ್ಲ Chandrasutha ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನಮಸ್ಕಾರಗಳನ್ನ ಹೇಳ್ತಾ, ನಾವು ಇವತ್ತೊಂದು ಅಪರೂಪವಾದ ಸ್ಥಳದಲ್ಲಿದ್ದೀವಿ. ಇದು ಹಿರಿಮಂದಿ ಎನ್ನುವಂತ ಗ್ರಾಮ, ದೇ ಸಕಲೇಶಪುರ ತಾಲೂಕು ದೇವಲಕೆರೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿರುವಂತ ಹಿರಿಮಂದಿ ಎನ್ನುವ ಒಂದು ಊರು. ಇದು ಗೆರೂರು ಎಂಟು ಗ್ರಾಮ ಎನ್ನುವ ಆ ಎಂಟು ಗ್ರಾಮಗಳ ಒಂದು ಕೇಂದ್ರ ಸ್ಥಳ. ಇಲ್ಲಿ ಪುರಾತನವಾದಂಥ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಹಲವಾರು ಪರಿವಾರ ದೇವತೆಗಳ ದೇವಸ್ಥಾನಗಳೆಲ್ಲ ಇದ್ದಿದ್ದಾಗಿ ಹಿಂದೆ ನಮ್ಮ ತಂದೆಯ ಕಾಲದಲ್ಲಿ ಹೇಳ್ತಾ ಇದ್ರು. ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ನಾನು ಇಲ್ಲಿಗೆ ಬಂದಾಗ ಈ ಸುತ್ತಮುತ್ತಲಿನ ಪ್ರದೇಶ ಎಲ್ಲ ದಟ್ಟಾರಣ್ಯ ಆಗಿತ್ತು, ಜನ ಬಂದು ಹೋಗಕ್ಕೆ ಸಾಧ್ಯ ಆಗದೇ ಇರುವಂತ ಪರಿಸ್ಥಿತಿನಲ್ಲಿತ್ತು. ಆದ್ರೆ ಇವತ್ತು ಇಲ್ಲಿನ ಮಲ್ಲೇಶ್ವರ ಸ್ವಾಮಿ ಮತ್ತು ಇಲ್ಲಿಯ ಪರಿಹಾರ ದೇವ ಪರಿವಾರ ದೇವತೆಗಳ ದೊಂದಿಗೆ ಇವತ್ತು ಈ ಭಾಗದ ಜನರ ಒಂದು ಬಹುದಿನದ ಕನಸು ನೆರವೇರಿದೆ. ಇಲ್ಲಿರ್ತಕ್ಕಂಥ ಮಲ್ಲೇಶ್ವರ ಸ್ವಾಮಿ ಮತ್ತು ಎಲ್ಲ ಪರಿವಾರ ದೇವತೆಗಳ ದೇವಸ್ಥಾನ ನಿರ್ಮಾಣ ಆಗಿದೆ. ನಿರ್ಮಾಣ ಆಗಿ ಇವತ್ತು ಲೋಕಾರ್ಪಣೆಗೊಂಡಿದೆ. ಇವತ್ತು ಇದೊಂದು ಈ ಭಾಗದಲ್ಲಿ ಇದೊಂದು ಅತ್ಯಂತ ಸಂತೋಷದಾಯಕವಾದಂಥ ವಿಚಾರ ಆಗಿದೆ. ಈ ದೇವಸ್ಥಾನದ ಏನು ಕಾರ್ಯಕ್ರಮಗಳು ಏನೇನು ನಡೆದಿವೆ, ದೇವಸ್ಥಾನ ಯಾವ ರೀತಿ ಆಗಿದೆ ಅನ್ನೋದನ್ನ ಮುಂದೆ ನೀವು ನೋಡ್ತಾ ಹೋಗ್ತೀರಿ. ನೋಡಿ, ಈಗ ನಾವು ಇಲ್ಲಿ ನಿಂತಿರ್ತಕ್ಕಂಥ ಜಾಗ, ಈ ಹಿಂದೆ ಏನು ಇಲ್ಲಿ ಹಳೆ ದೇವಸ್ಥಾನ ಅನ್ನೋದಿತ್ತು, ಆ ದೇವಸ್ಥಾನದ ಅವಶೇಷಗಳ ಮುಂದೆ ನಿಂತಿದೀವಿ. ನೀವು ನೋಡ್ತಾ ಇದ್ದೀರಿ ಸುತ್ತಮುತ್ತ ಬೆಳೆದಿರ್ತಕ್ಕಂಥ ಮರಗಳು, ಇರ್ತಕ್ಕಂಥ ಗಿಡಗಂಟೆಗಳ ಮದುವೆ ಮಧ್ಯದಲ್ಲಿ ಈ ದೇವಸ್ಥಾನ ಇತ್ತು ಅನ್ನೋದೇ ನಮ್ಗೆ ಗೊತ್ತಾಗದೇ ಇರ್ತಕ್ಕಂಥ ಪರಿಸ್ಥಿತಿ ಇದೆ. ಅದಕ್ಕೆ ಸೈಮಲ್ಟೇನಿಯಸ್ಲಿ ಇದ್ರ ಎದುರುಗಡೆ ಅದ್ಭುತವಾದಂತಹ ಒಂದು ದೇವಸ್ಥಾನವನ್ನ ಈ ಭಾಗದ ಜನ ನಿರ್ಮಾಣ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಇದೊಂದು ಆ, ಆಶ್ಚರ್ಯಕರ ರೀತಿಯಲ್ಲಿ ಇಲ್ಲಿ ಇಲ್ಲಿಯ ಸದ್ಭಕ್ತರ ಆಶಯ ಸಾಕಾರಗೊಂಡಿದೆ ಅನ್ನೋದನ್ನ ಹೇಳ್ತಾ ಆ ದೇವಸ್ಥಾನವನ್ನ ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ ಅನ್ನೋದನ್ನ ನಾವು ಮುಂದೆ ನೋಡ್ತಾ ಹೋಗ್ತೀವಿ. ಇದು ಅತ್ಯಂತ ಪ್ರಾಚೀನವಾದಂತ ಪುರಾತನವಾದಂತ ಸ್ಥಳ ಆಗಿದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಹೊಯ್ಸಳರ ಕಾಲಕ್ಕೆ ಸೇರಿದಂತ ವೀರಗಲ್ಲುಗಳು ಕೂಡ ಇಲ್ಲಿ ಇದಾವೆ. ಈ ಕಾಡಿನಲ್ಲಿ ಒಂದು ಕಾಲದಲ್ಲಿ ವೀರಗಲ್ಲುಗಳು ಹುದುಗಿ ಹೋಗಿದ್ದಾಗ ಅವುಗಳನ್ನ ಹುಡುಕೋದಕ್ಕೆ ಬಹಳ ಶ್ರಮ ಪಟ್ಟಿದ್ದು. ಇವತ್ತು ಆ, ಇಲ್ಲಿಯ ಜನ ಎಲ್ಲ ಸೇರ್ಕೊಂಡು ದೇವಸ್ಥಾನವನ್ನ ಈ ಮಟ್ಟಕ್ಕೆ ತಂದಿದ್ದಾರೆ. ಅದರ ಬೆಳವಣಿಗೆಗಳನ್ನ ನಾವು ನೋಡ್ತಾ ಹೋಗೋಣ.
ಓಂ ನಮಃ ಶಿವಾಯ, ಜೈ ಶ್ರೀರಾಮ್.
ನಾನು ಅಶೋಕ ಸರಳಾಯ ಅಂತೇಳಿ ಹೆಸರು, ಕಾಸರಗೋಡು ಜಿಲ್ಲೆ ಅಡೂರು ಗ್ರಾಮದವ. ಈ ಊರಿನಲ್ಲಿಯೇ ಈಗ ಒಂದು ಸಂಭ್ರಮದ ವಾತಾವರಣ ಎಲ್ಲರಿಗೂ. ಅಂದರೆ ಹಲವಾರು ವರ್ಷಗಳ ಮುಂಚೆ ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ಅಜ್ಞಾತವಾಗಿದ್ದ ಒಂದು ಕಾಡಿನಲ್ಲಿ ಹುದುಗಿ ಹೋಗಿದ್ದಂತಹ ಒಂದು ಇಡೀ ಕರ್ನಾಟಕದಲ್ಲಿ ಹುಡುಕಿದ್ರು ನಿಮಗೆ ಇಂಥ ಇಲ್ಲಿಗೆ ಬಂದು ನೋಡಿದ್ರೆ ಇಂಥ ಒಂದು ಅನುಭವಗಳು, ಒಂದು ಆ ರೋಮಾಂಚನವಾಗುವ ಆ ಸನ್ನಿವೇಶಗಳು ಹೆಚ್ಚಿನ ಅಂಶ ನಮ್ಮ ಈ ಕರ್ನಾಟಕ ಜಿಲ್ಲೆಯಲ್ಲಿ ಸಿಗ್ಲಿಕ್ಕಿಲ್ಲ ಅಂತ ಕಾಣ್ತದೆ. ಹಿರೇಮಂದಿ ಆ ಕಾಡಮಲ್ಲೇಶ್ವರ ಸುಗ್ಗಿರಮ್ಮ ದೇವಿ ದೇವಸ್ಥಾನ ಅಂತ ಹೇಳುವುದು. ಅಲ್ಲಿಯ ಆ ಒಂದು ಎಲ್ಲ ಭಕ್ತ ಸಮೂಹಾದಿಗಳು ಸೇರಿಕೊಂಡು ಬಂದು ಒಂದು ಬ್ರಹ್ಮಕಲಶದ ಸಂಭ್ರಮ ಸಡಗರದಲ್ಲಿ ಇವತ್ತು ಹೊಸ ಆರೂಢ ಶಿಲ್ಪಶಾಸ್ತ್ರಾನುತವಾದ, ಅದು ಅಪರೂಪದಲ್ಲಿ ಎಲ್ಲಿ ಹೋದರೂ ಸಿಗದ ರೀತಿಯಲ್ಲಿರುವ ಶೈಲಿಯಲ್ಲಿ ದೇವಾಲಯದ ನಿರ್ಮಾಣ. ವಿಶೇಷವಾಗಿ ಒಂದು ಐದು ವರ್ಷಗಳ ಮುಂಚೆ ನಾನು ನನಗೆ ಇಲ್ಲಿಯ ಪರಿಚಯವಾದ್ದು. ಇಡೀ ಕಾನನದಿಂದ, ಅಂದ್ರೆ ಕಾಡು ಅಂದ್ರೆ ಮನುಷ್ಯನಿಗೆ ಹೋಗಲಿಕ್ಕೆ ಆಗಲದಿರುವಷ್ಟು ಆ ದಟ್ಟ ಕಾನನದಿಂದ ಕೂಡಿದಂತಹ ಒಂದು ಸ್ಥಳದಲ್ಲಿ ಇಲ್ಲಿಯೇ ಆ ಪರಿಸರದಲ್ಲಿರುವಂತಹ ಎಲ್ಲರಿಗೂ ಸ್ವಲ್ಪ ಮಾರ್ಗನಿರ್ದೇಶನ ಕೊಡುತ್ತಿರುವಂತಹ ಪ್ರಶಾಂತ್ ಗುರೂಜಿ ಬಂದು ನನ್ನಲ್ಲಿ ಅವರೊಂದು ಆತ್ಮೀಯರು ನನಗೆ. ಅವರು ಬಂದು ಒಮ್ಮೆ ನೀವು ಇಲ್ಲಿ ಬರಬೇಕು ಅಂತ ಹೇಳಿದಾಗ ಎಲ್ಲಿಯೋ ಹಾಸನದಲ್ಲಿ ಇದ್ದೆ ನಾನು. ಆ ಕೃಷ್ಣಪ್ಪ ಅಂತ ಹೇಳುವ ಆ ಮುಂಚೆ ಅವರ ಮನೆಯಲ್ಲಿದ್ದವ ಒಂದು ಬೆಳಿಗ್ಗೆ ಇಲ್ಲಿಗೆ ಬಂದು ಏನೋ ಪ್ರಶಾಂತರು ಇಲ್ಲಿಯವರನ್ನೆಲ್ಲ ಆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರನ್ನೆಲ್ಲ ಸೇರಿಸಿಕೊಂಡು ಸ್ವಲ್ಪ ಜನರನ್ನು ಸೇರಿಸಿಕೊಂಡು ಬನ್ನಿ ನೀವು ಅಂತ ಹೇಳಿದ್ದೆ. ಆಗ ಆವತ್ತು ನಾವು ಇಲ್ಲಿ ಬಂದು ಏನೋ ದೈವ ಚಿತ್ತ ಆಗಿರಬೇಕು. ಆಗ ರಾಧಮ್ಮನವರ ನೇತೃತ್ವದಲ್ಲಿ, ಆಗ ಇಲ್ಲಿ ಹೆಚ್ಚಿನ ಅಂಶ ಅವರು ಇಲ್ಲಿಯ ಆ ಪಂಚಾಯತಿನ ಅಧ್ಯಕ್ಷ ಆಗಿದ್ರು ಅಂತ ಕಾಣ್ತದೆ ನೆನಪು. ಹಾಗೆ ಒಂದು ನಾಲ್ಕೈದು ವರ್ಷ ಮುಂಚೆ ಬಂದು ನೋಡುವಾಗ ಇಡೀ ಕಾನನವಾಗಿತ್ತು, ದಟ್ಟ ಬಳ್ಳಿಗಳು ಕಾಡು ತುಂಬಿ ಇಲ್ಲಿ ಏನು ಅಂತಂದ್ರೆ ಮನುಷ್ಯರಿಗೆ ಒಳಗೆ ಹೋಗ್ಲಿಕ್ಕೆ ಆಗದಿರುವ ಸ್ಥಿತಿ. ದೇವರಲ್ಲಿ ಪ್ರಾರ್ಥನೆಯನ್ನೆಲ್ಲ ಮಾಡಿ ಎಲ್ಲರೂ ಸೇರಿಕೊಂಡು ಸಮೂಹವಾಗಿ ಜಾತಿ ಮತ ಪಂಥ ಭೇದಗಳಿಲ್ಲದೆ ಇಲ್ಲಿರುವ ಎಲ್ಲ ಭಕ್ತಾದಿಗಳನ್ನು ಸೇರಿಸಿಕೊಂಡು ಬಂದು ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಏನೋ ಹಲವು ದೇವ ದೈವ ಪ್ರಶ್ನೆಗಳು ದೈವ ಚಿಂತನೆಗಳನ್ನು ಎಲ್ಲ ಇರಿಸಿಕೊಂಡು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಇಟ್ಟು ಕೂಡ ಯಾವುದೇ ರೀತಿ ಮುನ್ನುಗ್ಗಲಿಕ್ಕೆ ಆಗದಿರುವಾಗ ನಾವು ದೇವರಲ್ಲಿ ಶರಣಾಗತಿಯಾಗಿ ಎಲ್ಲರೂ ಒಂದು ಹತ್ತು ಐವತ್ತು ಎಪ್ಪತ್ತು ಜನ ಇದ್ರು ಅಂತ ಕಾಣ್ತದೆ ರಾಧಮ್ಮನವರ ನೇತೃತ್ವದಲ್ಲಿ ಎಲ್ಲರೂ ದೇವರಲ್ಲಿ ಶರಣಾಗತಿಯಾಗಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡರು. ಹಲವು ಪ್ರಯತ್ನಗಳಾಗಿತ್ತಂತೆ ಇಲ್ಲಿ, ಈ ಕಾಡು ಕಡಿದು ದೇವಾಲಯ ಉಂಟಾ ಅಂತ ನೋಡುವ ಆಗ ಅಷ್ಟು ಸಮಯದಲ್ಲಿ ಏನೋ ವಿಘ್ನಗಳು ಬಂದು ಸಮಸ್ಯೆಗಳು ಬಂದು ಭಯದ ವಾತಾವರಣ ಸೃಷ್ಟಿಯಾಗಿ ಎಲ್ಲ ಹೋಗ್ತಿದ್ರು. ಆವತ್ತು ಇಲ್ಲಿ ನಾವೆಲ್ಲರೂ ಶರಣಾಗತಿಯಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಜೀರ್ಣೋದ್ಧಾರ ಪ್ರ ಪ್ರಕ್ರಿಯೆಗೆ ಬೇಕಾಗಿ ನಾವು ಸ್ವಲ್ಪ ಜನ ಆದರೂ ಪ್ರತಿಜ್ಞಾ ವಿಧಿ ಸ್ವೀಕರಿಸಿಕೊಂಡು ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳುವ ಒಂದೇ ಇದರಲ್ಲಿ ನಾವು ತೊಡಗಿದ್ದೇವೆ. ನಿನ್ನ ಪೂರ್ಣಾನುಗ್ರಹ ನಮಗೆಲ್ಲರಿಗೂ ಗ್ರಾಮಸ್ಥರಿಗೂ ಪ್ರಾಪ್ತಿ ಮಾಡಬೇಕು, ನಿನ್ನ ಸಾನ್ನಿಧ್ಯವನ್ನು ಹೊರ ಜಗತ್ತಿಗೆ ಭಕ್ತ ಹೃದಯಕ್ಕೆ ಹಿಂದೂ ಸಮೂಹಕ್ಕೆ ತೋರಿಸಿಕೊಡ್ಬೇಕು ಅಂತ ಹೇಳುವ ಪ್ರಾರ್ಥನೆಯನ್ನು ಇಟ್ಟುಕೊಂಡು ಆವತ್ತು ಕತ್ತಿ ಹಿಡಿದು ಎಲ್ಲ ಸ್ವಯಂ ಸೇವಕರು ಈ ಭೂಮಿಯ ಖನನ ಶೋಧನೆ ಮಾಡಲಿಕ್ಕೆ ಶುರು ಮಾಡಿದ್ರು. ಆಗ ಅಲ್ಲಿ ನಮಗೆ ಪ್ರಥಮತಃ ಆ ಒಂದು ಎರಡು ನಾಲ್ಕು ಮಾಡಿನ ಹಂಚಿನ ಪೂರ್ತಿ ಅಜೀರ್ಣಾವಸ್ಥೆಯಲ್ಲಿ ಈಗ ಬೀಳ್ತದ ಹೇಗೆ ಅಂತ ಹೇಳುವ ರೀತಿಯ ಒಂದು ಹಂಚಿನ ಮಾಡುಗೋಚರವಾಯಿತು. ಆ ಮಾಡುಗೋಚರ ನಾನೇ ಇಲ್ಲೇ ಇದ್ದೆ, ಕಾಡುಗೋಚರ ಮಾಡುಗೋಚರವಾಯಿತು. ನಂತರ ಅಲ್ಲಿ ಒಂದೇ ಪೀಠದಲ್ಲಿ ಕಾಡಮಲ್ಲೇಶ್ವರ ಆ ಪಂಚಾಯತನ ಬಿಂಬಗಳು, ಅದರ ಪಕ್ಕದಲ್ಲಿ ಒಂದೇ ಆರೂಢದಲ್ಲಿ ಪಕ್ಕದಲ್ಲಿ ಒಂದು ರೂಮಿನ ಸ್ಥಿತಿಯಲ್ಲಿದ್ದ ಆ ಅಜೀರ್ಣತೆಯ ಆ ರೂಮಿನಲ್ಲಿ ದೇವಿ ಸುಗ್ಗೀರಮ್ಮ, ಕುಮಾರಸ್ವಾಮಿ ದೈವಗಳು. ಕಾಡು ಕಡಿದುಕೊಂಡು ಹೋದಾಗ ಎಲ್ಲಿ ನೋಡಿದರೂ ಅಲ್ಲಿ ನಾಗದೇವನ ಬಿಂಬಗಳು. ಅದೇ ರೀತಿ ಮತ್ತೆ ಸ್ವಲ್ಪ ಮುಂದುವರಿಯುವಾಗಲೂ ಅಲ್ಲಲ್ಲಿ ಪುರಾತನ ಕಾಲದ ಕಲ್ಲಿನ ಶಿಲ್ಪಗಳು, ಅನೇಕ ರೀತಿಯ ವೈವಿಧ್ಯಗಳು ಗೋಚರವಾಯಿತು. ಹನ್ನೊಂದು ಗಂಟೆ ಆಗುವಾಗ ಎಲ್ಲರೂ ಒಟ್ಟಿಗೆ ಕೂತು ನಾವೇ ಎಲ್ಲರೂ ಇಲ್ಲಿಯ ಸ್ವಯಂ ಸೇವಕರೇ ತಯಾರು ಮಾಡಿದ ಎಲ್ಲ ಆ ಅವಲಕ್ಕಿ ಮತ್ತು ಟೀ, ಪ್ರಶಾಂತರು ಟೀ ತಂದಿದ್ರು ಅವರ ಮನೆಯಿಂದ, ಅದನ್ನು ಮಾಡಿ ಎಲ್ಲರೂ ಕುಡಿದಾಗುವಾಗ ಕೆಲವೊಂದು ಮೈಗೆ ಪುಳಕಿತವಾಗುವ ದೃಶ್ಯಗಳು ಅವತ್ತು ಗೋಚರ ಆಯಿತು. ಕೆಲವರಿಗೆ ಭಯ ಆಯಿತು, ಕೆಲವರಿಗೆ ಕೆಲವು ಪುಳಕಿತವಾಯಿತು. ಆಗ ನಾವೆಲ್ಲರೂ ಅಲ್ಲಿ ಶರಣಾಗತಿಯಾಗಿ ಕೇಳಿಕೊಂಡು, ಏನೇ ಇದ್ರೂ ನಾವು ದೇವರ ಕಾರ್ಯಕ್ಕೆ ಭಕ್ತಾದಿಗಳಾಗಿ ಬಂದದ್ದು, ಒಂದು ಆ ದೇವಸ್ಥಾನದ ಪುನರುದ್ಧಾರ ಮಾಡಲಿಕ್ಕಿರುವಂತಹ ಅವಕಾಶಗಳನ್ನು ಇಲ್ಲಿ ನಮಗೆ ಆ ಕೆಲವರಿಗೆ ಭಯ, ಕೆಲವರಿಗೆ ಭಕ್ತಿ, ಕೆಲವರಿಗೆ ವಿಚಿತ್ರ ಸನ್ನಿವೇಶ ಸೃಷ್ಟಿಸುವ ಶಕ್ತಿಗಳಲ್ಲಿ ಶರಣಾಗತಿಗೆ ಬೇಡಿಕೊಂಡಾಗ ನಮ್ಮ ಕಣ್ಣಿನಿಂದ ಎಲ್ಲವೂ ಅದೃಶ್ಯವಾದವು. ಆ ನಂತರ ಆವತ್ತೇ ಹೆಚ್ಚಿನ ಅಂಶ ಆವತ್ತೇ ಆಗಿರ್ಬೇಕು ನೆನಪು, ಒಂದು ಇದಕ್ಕಿರುವಂತಹ ಒಂದು ಕಮಿಟಿಯನ್ನು ಆವತ್ತು ದಿವಸನೇ ರಾಧಮ್ಮ ಅಧ್ಯಕ್ಷ ಅಂತ ಹೇಳುವ ಸಂಗ ಸಂಕಲ್ಪ ಮಾಡಿಕೊಂಡು ಬಂದು ಆವತ್ತೇ ಒಂದು ಕಮಿಟಿಯನ್ನು ಮುಂದುವರಿಸಲಿಕ್ಕೆ ಬೇಕಾಗಿರುವ ಒಂದು ತಾತ್ಕಾಲಿಕ ಕಮಿಟಿಯನ್ನು ಮಾಡಿಕೊಂಡು ಅವತ್ತಿನಿಂದ ಕಾಡು ಕೊಡದು ಆಗುವಾಗ ಅನೇಕ ರೀತಿಯ ಪ್ರಕೃತಿಯಲ್ಲಿ ನಮಗೆ ಕಾಣಸಿಗದಂತಹ ಪುರಾತನವಾಗಿರುವಂತಹ ಸುಮಾರು ಕಾಷ್ಟ ಶಿಲ್ಪಗಳು, ಕಲ್ಲಿನ ಶಿಲ್ಪಗಳು, ವಿಚಿತ್ರ ವಿಚಿತ್ರವಾದಂತಹ ಕೆಲವೊಂದು ಸನ್ನಿವೇಶ ಶೋಧನೆ ಮಾಡಿದ್ರೆ ಇನ್ನೂ ಉಂಟು ಅಂತ ಕಾಣ್ತದೆ. ನಾವು ಅದು ಅನ್ಯಾಧೀನ ಆಗಿರುವಾಗ ಆ ಸ್ಥಳ ಎಲ್ಲ ಶೋಧನೆ ಮಾಡಲಿಲ್ಲ ಅಂತ ನನ್ನ ಅನಿಸಿಕೆ. ಆಗ ಹೋದಷ್ಟು ಹೋದಷ್ಟು ಆ ಶಿಲ್ಪಗಳ ಪಳೆಯುಳಿಕೆಗಳು ಅಲ್ಲಲ್ಲಿ ಅಲ್ಲಲ್ಲಿ ಸಾನ್ನಿಧ್ಯ ರೂಪಗಳು, ಕಲ್ಲಿನ ಕೆತ್ತನೆಗಳು ಕಾಣ್ತಾ ಸಿಗ್ತಾ ಇತ್ತು. ಆಗ ಆ ದೇವರ ಆರೂಢ ಸಿಕ್ಕಿದ ಜಾಗೆ ಅತೀ ಶಿಥಿಲವಾಗಿತ್ತು, ಯಾವಾಗ ಮೀಗೆ ಬೀಳ್ತಂತ ಹೇಳುವ ಆ ಸ್ಥಿತಿಯಲ್ಲಿತ್ತು. ಶೋಧನೆ ಮಾಡಿಕೊಂಡು ಹೋಗುವಾಗ ಒಂದು ಸೂಕ್ತ ಸ್ಥಳದಲ್ಲಿ ಇನ್ನು ನಾವು ಆ ಅಷ್ಟಮಂಗಲ ಆ ಪ್ರಶ್ನೆಗಳನ್ನು ಇಡುವುದು ಬೇಡ ಅಂತ ಹೇಳುವ ಒಂದು ತೀರ್ಮಾನ ಮಾಡಿಕೊಂಡು ನಾವಿಷ್ಟು ನಮ್ಮ ಇಷ್ಟು ಭಕ್ತ ಹೃದಯದ ಪ್ರಾರ್ಥನೆಗೆ ದೇವರು ನಮಗೆ ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟಿದ್ದಾನೆ, ನಮಗೆ ಕೆಲಸಗಳು ಸಾಗ್ತಾ ಉಂಟು ಅಂತ ಹೇಳುವ ಸಂಕಲ್ಪದಲ್ಲಿ ಆವತ್ತೇ ನನ್ನ ನಿರ್ದೇಶನ ಪ್ರಕಾರ ಕೆಲವು ಪುರಾತನ ಕಾಲದಲ್ಲಿ ಪ್ರಕೃತಿಯ ವಿಕೋಪದಿಂದ ಈ ಪೂಜಾ ಆರಾಧನಾ ಕೇಂದ್ರ ಎಲ್ಲ ಶಿಥಿಲವಾಗಿದೆ. ಅತಿ ಪುರಾತನದಲ್ಲಿ ಲಿಂಗಾಯತರು ಜೈನರು ಆರಾಧನೆ ಮಾಡುತ್ತಿರುವಂತಹ ಒಂದು ಸಂಕಲ್ಪ ಅಂತ ಹೇಳುವ ಸಂಕಲ್ಪದಲ್ಲಿ ಆವತ್ತು ದೇವರಲ್ಲಿ ನಮಗೆ ಅನಿಸಿದ್ದನ್ನು ಹೇಳಿಕೊಂಡು ನಿಮಿತ್ತ ಇದು ಸರಿಯೋ ಸುಳ್ಳು ಅಂದ್ರೆ ನಮಗೆ ಅದು ದೈ ದೈವಿಕ ಸನ್ನಿಧಿಯಿಂದ ನಾಮ್ ನಮ್ಮ ಸಂಕಲ್ಪಗಳಿಗೆ ಒಳ್ಳೆದುಂಟು ಅಂತ ಹೇಳಿ ಅಲ್ಲಿಯ ಆ ದೃಷ್ಟಾಂತದಲ್ಲಿ ನಾವು ಲಕ್ಷಣ ನೋಡಿದಲ್ಲಿ ಕಂಡು ಬಂದಲ್ಲಿಗೆ ಆವತ್ತೇ ಇಲ್ಲಿರುವಂತಹ ಎಲ್ಲ ದುಷ್ಟತೆಗಳನ್ನು ದೂರೀಕೃತ ಮಾಡಲಿಕ್ಕಿರುವಂತಹ ಆ ಪ್ರ ಪ್ರಕ್ರಿಯೆಗಳನ್ನು ಸುಮಾರು ಪ್ರೇತಾತ್ಮಗಳಿತ್ತು, ಅದೆಲ್ಲವನ್ನು ದುಷ್ಟತೆಗಳು ದೂರ ಆಗಬೇಕು ಅಂತ ಹೇಳುವ ಸಂಕಲ್ಪದಲ್ಲಿ ಈ ಮಣ್ಣಿನಲ್ಲಿ ಮಹಾ ಸುದರ್ಶನ ಯಾಗವನ್ನು ಮಾಡಿಕೊಂಡು ಬಂದು ಇಲ್ಲಿ ಪರಿ ಆ ಮುಂದೆ ಅನಾಥವಾಗಿದ್ದ ಆ ವಂಶ ಹತ್ಯೆಯಾದ್ದು ಪ್ರಕೃತಿ ವಿಕೋಪದಿಂದ ಅವರ ಆತ್ಮಗಳಿಗೆ ಎಲ್ಲ ಬ್ರಾಹ್ಮಣ ಮುಖೇನ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ಸನ್ನಿಧಿಯಲ್ಲಿ ಕ್ಷೇತ್ರ ಪಿಂಡಾದಿಗಳು ಸುದರ್ಶನ ಹೋಮ ಪ್ರತಿಮಾ ವಾಹನ ಎಲ್ಲ ಮಾಡಿಕೊಂಡು ಬಂದು ಈ ಇಲ್ಲಿರುವ ಆ ದುಷ್ಟತೆಗಳನ್ನು ದೂರ ಮಾಡಿಕೊಂಡು ಇಷ್ಟ ಶಕ್ತಿಗಳಿಗೆ ಬೇಕಾಗಿ ಎಲ್ಲ ಯಾವುದೇ ಕೆಲಸ ಕಾರ್ಯಗಳಿಗೆ ನಮಗೆ ಇನ್ನು ವಿಘ್ನಗಳು ಬರಬಾರ್ದು. ಆಗ ಪೂರ್ವದಲ್ಲಿ ಸರ್ಪಹತ್ಯಾ ದೋಷ ಉಂಟು ಅಂತ ಹೇಳುವುದೆಲ್ಲ ನಮಗೆ ಕಂಡು ಬಂದು ಅದಕ್ಕೆ ಸರ್ಪ ಸಂಸ್ಕಾರ ಕರ್ಮಗಳನ್ನು ಮಾನುಷಿಕ ಎಲ್ಲ ದುರ್ಗತಿಗಳನ್ನು ದೂರ ಮಾಡಿಕೊಡ್ಬೇಕು. ದುರ್ಗಾಂ ಧ್ಯಾಯೇತಿ ಇದು ದುರ್ಗತಿ ಪ್ರಶಮನಿ ಅಂತ ಹೇಳಿ ಶಾಸ್ತ್ರ. ಮಾನುಷಿಕಾವಸ್ಥೆಗೆ ಬರುವ ಎಲ್ಲ ದುರ್ಗತಿಗಳನ್ನು ದೂರ ಮಾಡಿಕೊಡುವ ಶಕ್ತಿ ಆ ಮಾತೃ ಸ್ವರೂಪಿಣಿಯನ್ನು ದುರ್ಗಾ ಭಗವತಿ. ಅವಳಿಗೆ ಆ ದುರ್ಗಾ ಸೇವೆಯನ್ನು ಮಾಡಿಕೊಂಡು ಬಂದು ಆಗ ಹಲವು ರೀತಿಯ ಸಮಸ್ಯೆಗಳು ಎಲ್ಲ ಜೀರ್ಣೋದ್ಧಾರ ಪ್ರಕ್ರಿಯೆಗೆ ಬಂದು ಆಗ ರಾಧಮ್ಮನಲ್ಲಿ ಏನೇ ಆದ್ರೂ ನಾವಿನ್ನು ಹಿಂಜರಿಬಾರದು ರಾಧಮ್ಮ. ಅವರಿಗೂ ಅವರ ಸಾಂಸಾರಿಕ ಜೀವನದಲ್ಲಿ ಹಲವು ತಾಪತ್ರಯಗಳು ಬಂತು. ಆದರೂ ಇಲ್ಲಿ ಬಂದು ಒಮ್ಮೆ ಕಾರ್ಯಕ್ರಮ ಮಾಡುವಾಗಲೂ ನಮಗೆ ಆ ಹೆಜ್ಜೆಯನ್ನಿನ ದಾಳಿ ಆಯಿತು. ಆದರೂ ಕೂಡ ಯಾರೂ ಎದೆಗುಂದಲಿಲ್ಲ. ಧೈರ್ಯವಾಗಿ ನಾನು ಹೇಳ್ತಾ ಇದ್ದೆ, ನಾನು ಇಲ್ಲಿಗೆ ಪ್ರಥಮ ಬಂದಾವತ್ತಿಂದ ಏನೋ ನನಗೂ ನಾನು ಸಾಧಾರಣ ಎಲ್ಲ ಕ್ಷೇತ್ರಗಳಿಗೂ ಹೋಗಿದ್ದೇನೆ, ಭಾರತದ ಎಲ್ಲ ರಾಜ್ಯಗಳಿಗೂ ಹೋಗಿದ್ದೇನೆ, ಈಶಾನ್ಯ ರಾಜ್ಯಗಳಿಗೂ ಹೋಗಿದ್ದೇನೆ, ನೇಪಾಳಕ್ಕೆ ಹೋಗಿದ್ದೇನೆ. ಇಲ್ಲಿ ಈ ರೀತಿಯ ಒಂದು ಪುಳಕಿತವಾಗುವ ಒಂದು ವಿಚಿತ್ರ ಆ ಒಂದು ಅನುಭವ ದೇಹಕ್ಕೆ ಆತ್ಮಕ್ಕೆ ಇಲ್ಲಿಯೂ ಆಗಲಿಲ್ಲ. ಆಗ ಆವತ್ತೇ ಹೇಳಿದೆ, ನೀವು ಏನಾದರೂ ತೊಡಗಬೇಕು ಅಂತೇಳಿ ನಾನೇ ಪ್ರಥಮತಃ ಇಲ್ಲಿ ಹತ್ತು ಸಾವಿರ ರೂಪಾಯಿ ದೇವರಿಗೆ ಜೀರ್ಣೋದ್ಧಾರ ಬಗ್ಗೆ ಇವತ್ತೇ ಶುಭವಾಗಲಿ. ಇವರು ನನಗೆ ಇಲ್ಲಿ ಒಂದು ನಮ್ಮ ಕ್ರಮ ಉಂಟು, ಪೂಜೆ ಮಾಡಿದ ಆಚಾರ್ಯಗೆ ದಕ್ಷಿಣೆ ಕೊಡುವುದು ಅಂತೇಳಿ. ಆಗ ರಾಧಮ್ಮ ಹೇಳಿದ್ರು ಸರ್, ನಾವು ನಿಮಗೆ ಇವತ್ತು ಪೂಜೆಗೆ ಮಾಡಿದ ಕರ್ಮಗಳು ನನಗೆ ಬೇಡ, ನಾನು ದೇವರ ಭಕ್ತ. ಆಗ ಇಂಥ ಅನುಭವ ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ಕೊಡುವುದಂತ ಇಲ್ಲಿ ಇಲ್ಲಿ ಅರ್ಹತೆ ಉಂಟು. ಅರ್ಹತೆ ಇದ್ದವರಿಗೆ ದಾನ ಮಾಡಿದರೆ ಅದರಲ್ಲಿ ಫಲಿತಾಂಶ ಜಾಸ್ತಿ ಅಂತೇಳಿ ಹಿರಿಯರು ಹೇಳಿದ ಹಾಗೆ ಇವತ್ತಿಂದ ಈ ಕೊಟ್ಟ ಹಣವೇ ಆತ್ಮತೃಪ್ತಿಯಿಂದ ನಾನು ಸಂತೃಪ್ತಿಯ ಕೊಡುವುದು ಅಂತ ಹೇಳುವ ಆ ಪ್ರಾರ್ಥನೆಯನ್ನು ಇರಿಸಿಕೊಂಡು ಆವತ್ತೇ ಜೀರ್ಣೋದ್ಧಾರಕ್ಕೆ ನೀವು ಹೋಗಿ ಅಂತೇಳಿ ಅವರು ಸುಮಾರು ಶತ ಪ್ರಯತ್ನ, ಅವರ ಸಮಸ್ಯೆಗಳು ಸುಮಾರು ಬಂತು. ಆದರೂ ಕೂಡ ಬಿಡದೆ ಒಮ್ಮೊಮ್ಮೆ ಏಕೆ ಅನಿಸ್ತದೆ, ಎಲ್ಲರೂ ಸೇರಿಕೊಂಡಿದ್ರು. ಆದರೂ ಕೂಡ ಏನೋ ಈ ಪ್ರಕೃತಿ ರಮಣೀಯವಾದ ಸ್ಥಳದಲ್ಲಿ ಒಂದು ಹಳ್ಳಿ ಮೂಲೆಯಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸೇರಿಕೊಂಡು ಇವತ್ತು ಸಹಸ್ರ ಸಂಖ್ಯೆಯಲ್ಲಿ ಎಲ್ಲರೂ ಕಾಯ ವಾಚ ಮನಸ ತ್ರಿಕರಣ ಶುದ್ಧಿಯಲ್ಲಿ ಈ ಹನ್ನೊಂದು ಊರು ಅಂತ ಕಾಣ್ತದೆ. ಅಲ್ಲಿ ಈ ಹನ್ನೊಂದು ಊರಿನ ಎಲ್ಲಾ ಭಕ್ತರು ಅವರವರ ಎಲ್ಲ ಮೊನ್ನೆ ಹಿಂದೆ ನೋಡ್ತೇನೆ, ಮಧ್ಯರಾತ್ರಿ ಮಳೆಗೆ ಕೂಡ ಅಷ್ಟು ಜನ ಇದ್ರು. ಆಗ ಮನುಷ್ಯ ಭಗವಂತ ಹೇಳಿದ್ದು ಸತ್ಯ ಅಂತ ಅನಿಸ್ತದೆ. ನೀನು ಕರ್ಮವನ್ನು ಮಾಡಿಕೊಂಡು ಹೋಗು, ಎದೆಗುಂದು ಬೇಡ, ದಾರಿ ತೋರಿಸ್ತೇನೆ, ಫಲಿತಾಂಶ ಕೊಡುತ್ತೇನೆ ಎಂದು ಹೇಳುವ ಆ ಹಿರಿಯರ ವೇದವಾಕ್ಯ ಇಲ್ಲಿ ಅನುಭವದಲ್ಲಿ ಕೂಡ ನಮಗೆ ಸತ್ಯ ಆಗಿದೆ. ಆಗ ಯಾವುದೇ ಈ ಮೂರು ದಿವಸದಿಂದ ನಿನ್ನೆಯಿಂದ ಪ್ರಾ ಮೊನ್ನೆಯಿಂದ ಪ್ರಾರಂಭ ಮಾಡಿದ ಕರ್ಮಗಳು ಏನೇ ಸಮಸ್ಯೆಗಳು ಇಲ್ಲದೆ ಸುಸೂತ್ರವಾಗಿ ಎಲ್ಲ ಭಕ್ತ ಹೃದಯದ ಮನಸ್ಸಿಗೆ ಶಾಶ್ವತವಾಗಿ ಉಳಿಯುವ ರೀತಿಯಲ್ಲಿ ಈ ಕರ್ಮಗಳು ದೇವರ ಪ್ರತಿಷ್ಠಾಪನೆ ಕಾರ್ಯಗಳೆಲ್ಲವೂ ಮಾಡಿಕೊಂಡು ಬಂದಿದ್ದೇವೆ. ಆದರೆ ಇನ್ನೂ ಇಲ್ಲಿ ಹಲವು ರೀತಿಯ ಅತಿ ಅಗತ್ಯದ ಕರ್ಮಗಳು ತುಂಬಾ ಆಗ್ಲಿಕ್ಕುಂಟು. ಈಗ ನಾವು ಮಾಡಿದ ಉದ್ದೇಶ ಏನು ಹೇಳಿದ್ರೆ, ಮಣ್ಣು ಜರಿದು ಗೋಡೆ ಜರಿದು ದಿಂಗ ದೈವಿಕ ಸಾನ್ನಿಧ್ಯದ ಮೇಲೆ ಜರಿದು ಬೀಳುವ ಸ್ಥಿತಿಯಲ್ಲಿರುವ ಒಂದು ಬಿಂಬಕ್ಕೆ ಶಾಸ್ತ್ರೀಯವಾಗಿ ಯಾವುದನ್ನು ಮಾಡಲಿಲ್ಲ. ಒಂದು ನೆಲೆಯನ್ನು ಕಲ್ಪಿಸಬೇಕು. ಶಾಸ್ತ್ರ ಹೇಳಿದ್ದೇ ಹಾಗೆ ದುಷ್ಟ ಬಿಂಬಸ್ಯ ಚೋದ್ಧಾರಂ ಕರ್ತವ್ಯಂ ಇತಿ ಶಾಸನಂ ಅಂತೇಳಿ ಹಿರಿಯರ ಆ ಅಜೀರ್ಣತೆ ಬಂದ ಆ ಬಿಂಬವನ್ನು ಸಾನ್ನಿಧ್ಯದ ಸುವ್ಯವಸ್ಥೆಯಲ್ಲಿ ನಿಲ್ಲಿಸಬೇಕು ಒಂದು ದೃಢ ಮನಸ್ಸಿನಿಂದ ಸಂಪೂರ್ಣವಾಗಿ ಆ ಒಂದು ಗರ್ಭಗೃಹವನ್ನು ಮಾತ್ರ ನಿರ್ಮಾಣ ಮಾಡಿಕೊಂಡದ್ದು. ಇನ್ನು ಪಾಕಶಾಲೆಯಿಂದ ಶುರುವಾಗಿ ಗೋಪುರಗಳಿಂದ ಶುರುವಾಗಿ ಅದೇ ರೀತಿ ಪೂಜೆಯ ಅರ್ಚಕರಾಗಬೇಕು, ಸರಿಯಾದ ಅವರಿಗೆ ನಿಲ್ಲಿಕ್ಕಿರುವ ವಸತಿ ಸೌಕರ್ಯಗಳಾಗಬೇಕು, ಪ್ರಾಥಮಿಕ ಹಂತದ ಎಲ್ಲ ಮೂಲ ಸೌಕರ್ಯಗಳ ವ್ಯವಸ್ಥೆಗಳು ಬಂದ ಭಕ್ತ ಜನರಿಗೆ ಆಗ್ಬೇಕು. ಆಗ ಇನ್ನು ಭವಿಷ್ಯತ್ತಿನಲ್ಲಿ ಆಗುವ ಎಲ್ಲ ಆ ಕೆಲಸ ಕಾರ್ಯಗಳಿಗೆ ಇಲ್ಲಿ ಒಂದು ವ್ಯವಸ್ಥಿತವಾದಂತಹ ಸಮಿತಿಯನ್ನು ನಿರ್ಮಾಣ ಮಾಡಿಕೊಂಡು ಈ ದೇವರ ದೇವರ ಪ್ರತಿಷ್ಠೆ ಅಂತ ಹೇಳಿದ್ರೆ ಒಂದು ಮಗುವಿನ ಜನನ, ಇನ್ನು ಜವಾಬ್ದಾರಿ ಈ ಊರಿನವರಿಗೆ ಹೆಚ್ಚಾಗುವುದು ಇವತ್ತಿನ ನಂತರ. ಆ ಪ್ರತಿಷ್ಠೆ ಕರ್ಮದ ನಂತರ ಈ ಊರಿನ ಎಲ್ಲರಿಗೂ ಜವಾಬ್ದಾರಿಗಳು ಹೆಚ್ಚಾಗ್ತವೆ. ಯಾಕಂದ್ರೆ ಒಂದು ಮಗು ಹುಟ್ಟಿದ ನಂತರ ಆಗ್ತದೆ ಖರ್ಚು, ಜವಾಬ್ದಾರಿ. ಅದಕ್ಕೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟರೆ ಮಾತ್ರ ಸಮಾಜದಲ್ಲಿ ಸತ್ಪ ಸತ್ಪ್ರಜೆ ಆಗ್ಲಿಕ್ಕೆ ಸಾಧ್ಯ. ಅದೇ ರೀತಿ ಇಲ್ಲಿ ನಿತ್ಯ ಭಕ್ತಾದಿಗಳು ಬರಬೇಕು, ಅವರಿಗೆ ಇರುವ ವ್ಯವಸ್ಥೆಗಳಾಗಬೇಕು, ನಿತ್ಯ ಪೂಜೆ ಆಗಬೇಕು. ಆಗ ಈ ಪರಿಸರದ ಎಲ್ಲ ಭಕ್ತರು ಇದರವರೆಗೆ ಹೇಗೆ ಶ್ರಮ ಪಟ್ಟರೆ ಇನ್ನು ಇಲ್ಲಿಯ ವ್ಯವಸ್ಥೆಗಳು ಸಂಪೂರ್ಣ ಆಗುವವರೆಗೆ ಸಂಪೂರ್ಣವಾಗಿ ತನ್ನ ತನ್ನಿಂದಾಗುವ ಭಕ್ತಿಯನ್ನು, ಶಕ್ತಿಯನ್ನು, ಆರ್ಥಿಕ ಶಕ್ತಿಯನ್ನು ಈ ದೇವಸ್ಥಾನದ ಕೆಲಸಕ್ಕೆ ವಿನಿಯೋಗಿಸಲಿಕ್ಕಿರುವಂತಹ ಮನಸ್ಸನ್ನು, ಬುದ್ಧಿಯನ್ನು, ಶಕ್ತಿಯನ್ನು, ಯೋಗವನ್ನು. ಯಾಕಂದ್ರೆ ಹೇಳಿದ್ರೆ ಕರ್ನಾಟಕದಲ್ಲಿ ಎಲ್ಲಿ ಹುಡುಕಿದ್ರು ಇಷ್ಟು ಪ್ರಕೃತಿಯ ರಮಣೀಯವಾಗಿ ಮನಸ್ಸಿಗೆ ಮುದ ನೀಡುವಂತಹ ಭಕ್ತಿಯ ಸಂಪೂರ್ಣ ಆ ಹೃದಯಕ್ಕೆ ಭಕ್ತಿಯನ್ನು ಕೊಡುವಂತಹ ಒಂದು ಪ್ರಶಾಂತದ ಜಾಗ ಎಲ್ಲಿಯೂ ಸಿಗ್ಲಿಕ್ಕಿಂತ ಇಲ್ಲ ಅಂತ ಹೇಳಿ ನನ್ನ ಅನಿಸಿಕೆ, ನನ್ನ ಅನುಭವ. ಆಗ ಇಲ್ಲಿಯ ಎಲ್ಲ ಹತ್ತೂರಿನ ಸಮಸ್ತ ಹಿಂದೂ ನಾಗರಿಕರು, ಯಾಕೆಂತ ಹೇಳಿದ್ರೆ ಇಂತಹ ಸ್ಥಿತಿಯನ್ನು ನಾವು ಉಳಿಸಿಕೊಂಡು ಬೆಳೆಸಿಕೊಂಡು ಹೋದ್ರೆ ಮಾತ್ರ ಭವಿಷ್ಯತ್ತಿನಲ್ಲಿ ನಮ್ಮ ಹಿಂದೂ ಸಮೂಹಕ್ಕೆ, ಅಂದ್ರೆ ನಾಲ್ಕು ದಿಕ್ಕಿನಿಂದಲೂ ಈಗ ಹಿಂದೂ ಸಮೂಹಕ್ಕೆ ಪ್ರಕೃತಿಯಿಂದಲೂ ಕೆಲವು ಮನುಷ್ಯರಿಂದಲೂ ಆಡಳಿತ ವರ್ಗದಿಂದಲೂ ಎಲ್ಲದಿಂದಲೂ ಅವನತಿಯ ಕೆಲವು ಲಕ್ಷಣಗಳೆಲ್ಲ ಸ್ಪಷ್ಟ ಸಂದೇಶಗಳು ನಾಲ್ಕು ದಿಕ್ಕಿನಿಂದಲೂ ನಮಗೆ ತೋರ್ತಾ ಉಂಟು. ಆಗ ಹಿಂದೂ ಅಂತ ಹೇಳುವ ಆ ಹೃದಯ ಯಾವತ್ತೂ ಸೋಲ್ಲಿಕ್ಕಿಲ್ಲ. ಹಿಂದೂ ಸರಿಯಾಗಿ ಎದ್ದು ನಿಂತರೆ ಜಗತ್ತಿಗೆ ಅವ ಬಂಧು ಅಂತ ಹೇಳಿ ನಮ್ಮ ಹಿರಿಯರು ತೋರಿಸಿಕೊಟ್ಟಿದ್ದಾರೆ. ಈಗಲೂ ಬುದ್ಧಿ ಇದ್ದವರಿಗೆ ತೋರಿಸಿಕೊಡುವ ಪ್ರಕ್ರಿಯೆಗಳಾಗ್ತದೆ. ಏನಾದ್ರೆ ನಮ್ಮ ಬುದ್ಧಿಗೆ ಅದು ಗೋಚರ ಆಗೋದಿಲ್ಲ ಅಂತೇಳಿ ಮಾತ್ರ. ಆಗ ನಮ್ಮ ಹಿಂದೂ ಸಂಸ್ಕೃತಿಗಳು, ನಮ್ಮ ಸಂಸ್ಕಾರಗಳು, ನಮ್ಮ ದೈವಿಕ ಕಾರ್ಯಗಳು ಸ್ಥಿರವಾಗಿ ಉಳಿಬೇಕಿದ್ರೆ ಈ ಊರಿನ ಹತ್ತು ಹತ್ತು ಊರಿನ ಹನ್ನೊಂದು ಊರಿನ ಸಮಸ್ತ ಹಿಂದೂ ಬಾಂಧವರು, ಅದರಲ್ಲಿಯೂ ವಿಶೇಷವಾಗಿ ಆ ಮಾತೆಯರು ಸಂಸ್ಕೃತಿ ಸಂಸ್ಕಾರ ಉಳಿಸಿಕೊಂಡು ಬೆಳೆಸಿಕೊಂಡು ಬಂದ್ರೆ ಅವರು ಎಲ್ಲರಿಗೂ ಮಾತೃ ಮಾತೃ ಮಾರ್ಗದರ್ಶಿಯಾಗ್ತಾರೆ ಅಂತ ಹೇಳುವ ಹಿರಿಯರ ಆ ವೇದ ವಾಕ್ಯಗಳು ಸಂಪೂರ್ಣವಾಗಿ ನಮ್ಮ ಹಿಂದೂ ಧರ್ಮದ ಉದ್ಧಾರ, ನಮ್ಮ ದೇವಾಲಯಗಳ ಉದ್ಧಾರದಲ್ಲಿ ಸಂಪೂರ್ಣವಾಗಿ ಈ ಊರಿನ ಸಮಸ್ತ ಹಿಂದೂ ಬಾಂಧವರು ಮಾನುಷಿಕವಾದ ರಾಜಕೀಯವಾದ ರಾಗದ್ವೇಷಗಳು ಯಾವುದಿದ್ರೂ ಕೂಡ ಅದೆಲ್ಲವನ್ನು ಬಿಟ್ಟು ನಮ್ಮ ಊರಿನಲ್ಲಿರುವ ದೇವಾಲಯ ಸುವ್ಯವಸ್ಥೆಯಲ್ಲಿದ್ದರೆ ಮಾತ್ರ ಮನುಷ್ಯನಿಗೂ ದೇವರಿಗೂ ಇರುವ ಸಂಬಂಧ ಆ ರೀತಿಯದ್ದು. ಬಿಂಬಕ್ಕೂ ಪ್ರತಿಬಿಂಬಕ್ಕೂ ನಮ್ಮ ಬಿಂಬ ಸರಿಯಾಗಿ ಒಳ್ಳೆಯಲ್ಲಿ ಶೋಭನೀಯವಾಗಿ ಕಾಣಬೇಕಿದ್ರೆ ನಾವು ಅಲಂಕಾರ ಮಾಡಿ ಕನ್ನಡಿ ಎದುರು ಪ್ರತಿಬಿಂಬ ನಿಲ್ ತೋರಿಸುವಾಗ ನಿಲ್ಬೇಕು. ಅದೇ ರೀತಿ ನಮ್ಮಲ್ಲಿರುವಂತಹ ದೇವಾಲಯ ಎಲ್ಲ ರೀತಿಯ ವ್ಯವಸ್ಥೆಯಲ್ಲಿ ಶೋಭನೀಯವಾಗಿದ್ರೆ ನಮ್ಮ ಎಲ್ಲರ ಈ ಊರಿನ ಎಲ್ಲರ ಮನೆಯಲ್ಲಿಯೂ ಆ ಒಳ್ಳೆಯ ಗೃಹ ಇರ್ತದೆ, ಅಲ್ಲಿ ಒಳ್ಳೆಯ ಸಂಸಾರ ಇರ್ತದೆ, ಒಳ್ಳೆಯ ಸುಪುತ್ರರಿರ್ತಾರೆ, ಸುಪುತ್ರಿಯರಿರ್ತಾರೆ. ಸಂಸಾರದಲ್ಲಿ ಯಾವುದೇ ರೀತಿಯ ಅಲ್ಲೋಲ ಕಲ್ಲೋಲಗಳು, ಅದೇ ರೀತಿ ದೇಹದಲ್ಲಿ ಎಲ್ಲಿಯೂ ಸಂಧಿ ಸಂಧಿಗಳಲ್ಲಿ ಆಗುವ ಯಾವುದೇ ರೀತಿಯ ಸಮಸ್ಯೆಗಳು ಆಗದೆ ಆರೋಗ್ಯವಂತ ಸಾಂಸಾರಿಕ ಜೀವನವನ್ನು ಆರೋಗ್ಯಪೂರ್ಣವಾಗಿ ಐಶ್ವರ್ಯದಲ್ಲಿ ಕಳೀಲಿಕ್ಕಾಗ್ತದೆ ಅಂತ ಮನಸ್ಸನ್ನು ಈ ಊರಿನ ಎಲ್ಲ ಮನುಷ್ಯ ಹೃದಯದಲ್ಲಿ ಮನಸ್ಸಿನಲ್ಲಿ ತುಂಬಿರುವ ಪಾಪತ್ವಗಳು, ಅಂಧಕಾರಗಳು ಎಲ್ಲ ದೂರೀಕೃತವಾಗಿ ಜ್ಞಾನ ಅಂತ ಹೇಳುವ ಜ್ಯೋತಿಯನ್ನು ಈ ಊರಿನ ಎಲ್ಲ ಮನುಷ್ಯ ಹೃದಯದಲ್ಲಿ ಬೆಳಗಿಸಿಕೊಟ್ಟು ಇಷ್ಟು ನಮ್ಮ ಹಿರಿಯರು, ಈಗ ಇರುವ ಕೆಲವು ಸಜ್ಜನ ಬಂಧುಗಳು ಆ ಶ್ರಮಪಟ್ಟ ಎಲ್ಲ ಆ ಗರ್ಭಗೃಹದಲ್ಲಿರುವ ಸಾನ್ನಿಧ್ಯ ಶಕ್ತಿಯನ್ನು ಇನ್ನು ಸಾನ್ನಿಧ್ಯಕ್ಕೆ ಪೂರಕವಾಗಿ ಭಕ್ತರ ಅಭೀಷ್ಟವನ್ನು ಈಡೇರಿಸಿಕೊಡುವ ಸಾನ್ನಿಧ್ಯ ಶಕ್ತಿಯಾಗಿ ಸ್ಥಿರವಾಗಿ ಆ ಚಂದ್ರಾರ್ಕ ಪರ್ಯಂತ ಇಲ್ಲಿ ನೆಲೆನಿಲ್ಲುವಂತೆ ನಮ್ಮೆಲ್ಲರಿಗಾಗುವಂತಹ ನಮಗೆ ಕೂಡುವಂತಹ ಸಹಕಾರವನ್ನು, ಸಹಾಯವನ್ನು ಎಲ್ಲವನ್ನು ತ್ರಿಕರಣ ಶುದ್ಧಿಯಿಂದ ಭಗವಂತನ ಪಾಲಿಗೆ ಅರ್ಪಿಸೋಣ ಅಂತ ಹೇಳುವ ಮಾತನ್ನು ಹೇಳುತ್ತಾ ಎಲ್ಲರಿಗೂ ಮಂಗಳವಾಗಲಿ, ಸದ್ಬುದ್ಧಿಯನ್ನು ಭಗವಂತ ಕೊಡಲಿ, ಹಿಂದೂ ಧರ್ಮ ಅಜರಾಮರವಾಗಿರಲಿ ಅಂತ ಹೇಳ್ತಾ ಇಷ್ಟು ಮಾತನ್ನು ಹೇಳಿಕೆ ಅನುಗ್ರಹ ಮಾಡಿಕೊಟ್ಟ ಇಲ್ಲಿಯ ಆ ದೇವರಿಗೂ ಸಂಪೂರ್ಣ ಶರಣಾಗತಿಯಾಗಿ ಇಲ್ಲಿಯ ಎಲ್ಲ ಆಡಳಿತ ವರ್ಗಕ್ಕೂ ಸಜ್ಜನ ಬಂಧುಗಳಿಗೂ ಎಲ್ಲರಿಗೂ ಹೃದಯ ತುಂಬಿದ ಧನ್ಯವಾದಗಳನ್ನು ಹೇಳುತ್ತಾ ವಿರಮಿಸ್ತೇನೆ. ಜೈ ಹಿಂದ್.